ಹೊಯ್ಸಳರು ದಕ್ಷಿಣ ಭಾರತದ ಐತಿಹಾಸಿಕ ಮತ್ತು ಶಿಲ್ಪಕಲಾ ಗುರ್ತಿಸಬಹುದಾದ ಮನೆತನಗಳಲ್ಲಿ ಒಂದು. ಅವರ ರಾಜ್ಯಭಾರ ಕ್ರಿ.ಶ. 10ನೇ ಶತಮಾನದಿಂದ 14ನೇ ಶತಮಾನದವರೆಗೆ ಪ್ರಬಲವಾಗಿತ್ತು. ಮೂಲತಃ ಮಲೆನಾಡು ಭಾಗದ ಸಾಳುವಾಳನಹಳ್ಳಿ, ಇಂದಿನ ಕರ್ನಾಟಕ, ಯಿಂದ ಉದ್ಭವಿಸಿದ ಹೊಯ್ಸಳ ವಂಶ, ವೇಂಗಿ ಚೋಳರು ಮತ್ತು ಚಾಲುಕ್ಯರೊಂದಿಗೆ ನಡೆದ ಸಮರಗಳಲ್ಲಿ ಗೆದ್ದು ಪ್ರಭಾವಶಾಲಿಯಾಗಿ ಬೆಳೆಯಿತು. ಒಂದು ಕಡೆಯಿಂದ ರಾಜಕೀಯವಾಗಿ ಬಲಿಷ್ಠವಾಗುತ್ತಿದ್ದ ಹೊಯ್ಸಳರು, ಇನ್ನೊಂದೆಡೆ ಭಾರತೀಯ ಕಲಾ ಮತ್ತು ಸಂಸ್ಕೃತಿಗೆ ಅಮೂಲ್ಯ ಕೊಡುಗೆ ನೀಡಿದರು. ಅವರ ಆಡಳಿತ ಕಾಲದಲ್ಲಿ ಹಾಲೇಬೀಡು ಮತ್ತು ಬೆಳೂರಿನಂಥ ಪ್ರಮುಖ ತಾಣಗಳಲ್ಲಿ ವಿಶಿಷ್ಟ ಶಿಲ್ಪಕಲೆಯ ಮಠಗಳು, ದೇವಸ್ಥಾನಗಳು ನಿರ್ಮಿಸಲ್ಪಟ್ಟವು. ಹೊಯ್ಸಳ ಸಾಮ್ರಾಜ್ಯದ ಪ್ರಮುಖ ರಾಜರಲ್ಲೊಬ್ಬನಾದ ವಿಷ್ಣುವರ್ಧನನು ತನ್ನ ಕಾಲದಲ್ಲಿ ಬಹುಮಟ್ಟಿಗೆ ಸಾಮ್ರಾಜ್ಯ ವಿಸ್ತರಣೆ ಮಾಡಿದರು ಮತ್ತು ಜೈನ ಧರ್ಮದಿಂದ ವೈಷ್ಣವ ಧರ್ಮಕ್ಕೆ ಪರಿವರ್ತನೆಯಾದರು. ಅವರ ರಾಜ್ಯದ ದ್ರಾವಿಡ ಮತ್ತು ನಾಗರ ಶೈಲಿಯಲ್ಲಿನ ಶಿಲ್ಪಕಲೆಯು ಅಪೂರ್ವವಾಗಿದ್ದು, ವಿಷ್ಣುವರ್ಧನನ ಪತ್ನಿ ಶಾಂತಳಾ ದೇವಿಯು ಕೂಡ ಕಲಾ ಪೋಷಕೆಯಾಗಿ ಹೆಸರುಗಾರರಾದರು. ಆದರೆ 14ನೇ ಶತಮಾನದಲ್ಲಿ ಮಂಗಳೂರು ಮತ್ತು ಮೈಸೂರು ಭಾಗದಲ್ಲಿ ಮುಸ್ಲಿಂ ಆಕ್ರಮಣಕಾರರು ಮತ್ತು ವಿಜಯನಗರ ಸಾಮ್ರಾಜ್ಯದ ಪ್ರಭಾವ ಹೆಚ್ಚಾದ ಕಾರಣ ಹೊಯ್ಸಳ ಸಾಮ್ರಾಜ್ಯವು ಕ್ಷೀಣಿಸತೊಡಗಿತು. ಆದರೂ ಅವರ ಆಡಳಿತ, ಶಿಲ್ಪಕಲೆ ಮತ್ತು ಭಾರತೀಯ ಸಂಸ್ಕೃತಿಯ ಮೇಲೆ ಬಿಟ್ಟ ಪ್ರಭಾವ ಇಂದಿಗೂ ಅಮರವಾಗಿದೆ.